ಎಲ್ಲರಿಗೂ ನಮಸ್ಕಾರ. ನಾವು ಈಗ ರಾಯಬಾಗ್ ತಾಲೂಕು ಕುಡಚಿ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಶ್ಯಾಮ್ ಘಾಟ್ಗಿ ಅನ್ನೋರು ಎಕರೆಗೆ ಒಂದು ನೂರ ಎಂಬತ್ತು ಟನ್ ಇಳುವರಿ ತಗೋತಿದ್ದಾರೆ. ಅವರು ಹತ್ತು ಎಕರೆ ಕ್ಷೇತ್ರ ಹದಿನೆಂಟು ನೂರು ಟನ್ ಮಾಡಿದ್ದಾರೆ. ಅವರು ಯಾವ ರೀತಿ ನಿರ್ವಹಣೆ ಮಾಡ್ಯಾರು, ಆ, ಏನೆಲ್ಲ ಅನ್ನೋ ಅನ್ನುವಂಥದ್ದು ಅವರ ಮ್ಯಾನೇಜರ್ ಆದಂಥವ್ರು ಅ- ಅದ್ರ ಬದಲು ಮಾಹಿತಿ ಕೊಡ್ತಾರೆ. ಹಿಂಗಾಗಿ ಅಂತ ಅವರ ಅವ್ರನ್ನ ಮಾತಾಡ್ಸೋನು, ಅವ್ರ ಬಾಯಿಲಿಂದ ಏನು ಹೇಳ್ತಾರೋ ಅದನ್ನ ಕೇಳ್ಕೊಂಡು ಬರೋನು ಬರ್ರಿ.
ರೂಪ್ಚಂದ್ ಅವ್ರಿ ಒಂದು ಸ್ವಲ್ಪ ಮೊದಲು ಕಟ್ಲ ಕಾಮನ್ ಕಾರ್ಪ ಅದು ಬಿಡ್ತಿದ್ವಿ ರೀ.
ಹಾಂ ಹಾಂ ಇದು ಎಷ್ಟು ಫುಟ್ ಎಷ್ಟು ಫುಟ್ ಆಳ ಐತ್ರಿ?
ಈ ಸಲ ರೂಪ್ಚಂದ್ ಅಟ್ಟ ಬಿಟ್ಟಿದ್ವಿ. ಎಂಟು ಫುಟ್ ರೀ, ಎಂಟು ಫುಟ್.
ಎಂಟು ಫುಟ್ ಐತಿ.
ಎರಡು ಫುಟ್ ಗಾರಿ ಮಾಡಿದ್ರಾಗ ದೀಡ್ ಫುಟ್ ಇದು ಬಳಕೆ ಮುಚ್ಚೆ ಬರ್ತದೆ.
ಹಲೋ.
ಹ್ಮ್ ಹ್ಮ್
ಅಂದ್ರೆ ಅರ್ಧ ಫುಟ್ ಮ್ಯಾಲೆ ಕಾಯ್ಕೊಂಡ ಗರಿ ಹೊಡೆದ ಐದೈದು ಆರು ಆರು ಕಣ್ಣು ಹಾಕಿದ್ವಿ.
ಹ್ಮ್ ಹ್ಮ್
ಒಂದು ಹತ್ತು ಸಸಿ ಬಂದರು. ಹತ್ತು ಸಸಿ ಬಂದಾಗ ನಾವು ಏನು ಡ್ರಿಂಚಿಂಗ ಸ್ಪ್ರೇ ಡ್ರಿಂಚಿಂಗ್ ಆ ಸ್ಪ್ರೇ ಜೋರು ಮಾಡಿದ್ವಿ.
ಹ್ಮ್
ಡ್ರಿಂಚಿಂಗ್ ಸ್ಪ್ರೇ ಜೋರು ಮಾಡಿದಾಗ ಮುಂದೆ ಡ್ರಿಪ್ ಒಂದು ಹೊಕ್ಕೊಂಡಿವ್ರಿ. ಒಂದು ಹೊಕ್ಕೊಂಡಾಗ ಕಂಟ್ರೋಲ್ ಆಗಲಿಲ್ಲ ರೀ. ಈ ಕಡೆ ತೊಗೋದ್ರೆ ಆ ಕಡೆ ತೊಯ್ಲಾತು, ಆ ಕಡೆ ತೊಗೋದ್ರೆ ಐತಿಲ್ಲ. ಅದಾಗ ಲ್ಯಾಟ್ರ್ ಪೈಪ್ ಎರಡು ಹಾಕಿದ್ವಿ. ಎರಡು ಎರಡು ಹೊಕ್ಕೊಂಡಾಗ ನಮ್ಮಲ್ಲಿ ಡೋಸಿಂಗ್ ಚಾನಲ್ ಎಲ್ಲ ಇದ್ರದ್ದು ಐತಿ ಸರ್. ಒಂದ ಕಡೆನ ಬಿಟ್ಕೋತ ಕೂತೀವಿ ರೀ. ಬಿಟ್ಕೋತ ಏನು ಕೂತೀವಿ ರೀ ಮೂರು ತಿಂಗಳು ಆದ ಅಂದ್ರೆ ಒಂದು ನಮ್ಮದು ಏನು ಡೋಸಿಂಗ್ ಚಾನಲ್ ಚಾಲು ಮಾಡಿದ್ವಿ ರೀ. ಅದ ಒಳಗೆ ನಾವು ಒಂದು ಆರು ತಿಂಗ್ಳ್ಯಾಗ ಅಂದ್ರೆ ಕಬ್ಬು ನಮ್ಗೆ ಸುಮಾರು ಎತ್ತರ ಹೋಗ್ತಿರ್ ಕಬ್ಬು. ಆಗಸ್ಟ್ದಾಗ ಮಾಡಿದ್ಲ ಆಗನ್ರಿ. ಅವಾಗ ಒಮ್ಮೆ ರಮೇಶ್ ಜಾರಕಿಹೊಳಿ ಸಾಹೇಬ್ರು ಬಂದ್ರು. ನೀವು ಇಷ್ಟೆಲ್ಲ ಶಿಸ್ತು ಮಾಡ್ಯಾರಿ, ಆರು ತಿಂಗಳು ಕಬ್ಬು ಅನ್ನತ್ತರಿ, ಚಲೋ ವರ್ಷದ ಕಬ್ಬು ಗತಿ ಕಾಣಿಸ್ತೈತಿ. ನೀವು ಅದಕ್ಕಿಂತ ಮೊದಲು ಬಂದಿರ ಅವ್ರು ಲಾಗನ್ ಮಾಡೋದು ಸಾವಿರ ಜೋಡಿ ಅವರೇ ಬಂದಿರ್ತಾರೆ.
ಹ್ಮ್
ಇದಕ್ಕೆ ಮುಂದೆ ಹೋಗಿ ಕಟ್ಕೋರಿಪ್ಪ ಅಂದಿರ್ರಿ. ಅವ್ರು ಹೇಳಿ ಹೋಗಿ ಎಂಟು ದಿವ್ಸನ್ಯಾಗ ಒಂದು ಮಳಿ ಬಿತ್ತರಿ, ಮಳಿ ಗಾಳಿ
ಹ್ಮ್
ಬ್ಯಾಸ್ಗೆ ಬಿತ್ತಲ್ಲ, ಬ್ಯಾಸ್ಗೆ ಬಿತ್ತು.
ಸರ್, ಎಲ್ಲ ಕಬ್ಬು ಉಳ್ಳಿ ಬಿತ್ತು.
ಹ್ಮ್
ಉಳ್ಳಿ ಬಿತ್ತನ ನಾವೇನು ವಿಚಾರ ಮಾಡಿದ್ವಿ, ಏನು ಉಳ್ಳಿ ಬಿತ್ತು ಬೇರೆ ಎಲ್ಲ ಹರ್ಕೊಂಡು ಬಿದ್ದು ಬೇರೆ ಕಿತ್ತು ಬಿದ್ದು ಎಲ್ಲ ಚಾಪ ಹಾಕಿತ್ತು ಸರ್.
ಹ್ಮ್
ಹ್ಯೂಮಿಕ್ ಆಸಿಡ್ ಒಂದು ಸ್ವಲ್ಪ ಜೋರು ಮಾಡಿದ್ವಿ. ಬಯೋಜೋಮ ಹ್ಯೂಮಿಕ್ ಆಸಿಡ್ ಯಾವಾಗ ಬೇರೆದಾಗ ಕೊಡಾಕತ್ತೀವಿ ಅವಾಗ ಮತ್ತೆ ಸ್ವಲ್ಪ ಮತ್ತೆ ಬೇರೆ ರಿಕವರ್ ಆಗಿ ಮತ್ತೆ ಹಿಂಗೆ ಬಿದ್ದದನ್ನು ಹೇಳಕತ್ತೀರ.
ಹ್ಮ್
ಅವಾಗ ಮತ್ತೆ ನಮಗೆ ಧೈರ್ಯ ಬತ್ತು, ಇದು ನಮ್ಮ ನಮ್ಗೆ ನಮ್ಮ ಟಾರ್ಗೆಟ್ ಮೀರಂಗಿಲ್ಲ, ನಾವು ಮಾಡಿರ್ತೀವಿ ಅನ್ನೋದು. ಒಂದು ಸಲ ಏನು ತೊಟ್ಟಿವ್ರಿ, ಒಳಗೆ ಬರಲಿಲ್ಲ ರೀ. ಎಲ್ಲ ಡೋಸ್ ಎಲ್ಲ ನೀರಿನಾಗ ಕೊಟ್ಕೋತ ನೀರಿನಾಗ.
ಹ್ಮ್ ಹ್ಮ್
ನಾಳೆ ಬಿಡಿ.
ಮ ಇಲ್ಲಿ ತಗ ಸರ್ ತಾವು ಬೆಳೆಸಿರ ಅನ್ನೋದು ಹೆಸರು ನಾ ಈಗಾಗಲೇ ಸರ್ ಹೇಳಿದ್ರು.
ಡ್ರಿಪ್ ಡ್ರಿಪ್ ಮುಖಾಂತರ ಬೆಳೆ.
ನಾವು ಮೊಟ್ಟೆ ಖತ ಯಾವಾಗೂ ಹಾಕಿಲ್ಲ ಸರ್. ನೈಟ್ರೋಜನ ಪೊಟ್ಯಾಷಿಯ ಫಾಸ್ಫರಸ್ ಬಿಟ್ಟರೆ ಯಾವ ಖತ ಉಪಯೋಗ ಮಾಡಿಲ್ಲ. Nitrogen potassium phosphorus made in Taiwan ನಮ್ಗೆ ತೋರಿಸಿ ಅವ್ರು ತರಿಸ್ಕೊಡ್ತಾರೆ ಸರ್. ವಾರದವ್ರು ತೋರಿಸಿ ಅವ್ರು ನಮ್ಗೆ ಭಾಳ ಹೆಲ್ಪ್ ಮಾಡ್ತಾರೆ.
ತೋರಿಸಿ. ಹೌದು.
ಅವ್ರು ತೈವಾನ್ ಕಂಪ್ನಿನ ತರಿಸ್ಕೊಡ್ತಾರೆ ಫಾಸ್ಫರಿಕ್ ಆಸಿಡ್. ಮಾ ಹ್ಯೂಮಿಕ್ ಆಸಿಡ್ ಸರ ನಾವು ಚಲೋ ಕಂಪ್ನಿಯಿಂದನೇ ಹ್ಯೂಮಿಕ್ ಆಸಿಡ ಫಾಲ್ವಿಕ್ ಆಸಿಡ ನಿಮ್ಮಲ್ಲಿ ಮಹಾರಾಷ್ಟ್ರ ನಮ್ಗೆ ಕೆಲವೊಂದು ಹ್ಯೂಮಿಕ್ ಆಸಿಡ್ ಬಗ್ಗೆ ಹೇಳಿಕೊಟ್ಟವ್ರು ತಮ್ಮವರು. ಸಾಂಗ್ಲಿಗೆ ಕಾಂಗೈತೆ ಹಮಿ ಅಗ್ರೋ ವಸಂತ
ವಸಂತಲಾಲ್ ಎಂ ಶಾ.
ಅಲ್ಲಿ ದ್ರಾಕ್ಷಿಗೆ ಔಷಧ ತರ್ತಿದ್ರು.
ಹ್ಮ್ ಹ್ಮ್
ಮತ್ತು ಕೆಲವೊಂದು ಮಹಾರಾಷ್ಟ್ರದ ಮೇಸ್ತ್ರಿಗಳು ದ್ರಾಕ್ಷಿ ಮೇಲೆ ಇದ್ರು.
ಹ್ಮ್
ಅವ್ರು ಯಾವ ರೀತಿ ಬಾವಿಷ್ಟಿನ ಯಾವ ರೀತಿ ಎಂ ಪಂಚಾಳಿಸ ಇದನ್ನ ಏನು ಉಪಯೋಗ ಮಾಡ್ತಿದ್ರಲ್ಲ, ಇದನ್ನ ಕಬ್ಬಿಗೆ ಯಾಕೆ ಮಾಡಬಾರ್ದು ಅಂತ ಹೇಳಿ ಎರಡು ಸ್ಪ್ರೇ ಅದನ್ನ ಕೊಡ್ತಿದ್ವಿ. ಈಗೂ ಏನು ಮಾಡಿದ್ರು ಸರ್, ಮೂರು ಮೂರು ಸ್ಪ್ರೇ ಬಾವಿಸ್ಟ್ ಅಂದ್ರಿ, ನಂತರ ಒಮ್ಮೆ ಸಾಫ್ ಕೊಟ್ಟಿವಿ, ಅದ್ರಾಗ ಕ್ಲೋರೋ ಮಿಕ್ಸ್ ಮಾಡಿ ಸ್ಪ್ರೇ ಕೊಟ್ಟಿವಿ.
ಹ್ಮ್
ಮತ್ತೊಂದು ಸರ್ ನಮ್ಮಲ್ಲಿ ಸಂಕೇಶ್ವರದವ್ರು ಒಬ್ರು ಇದಾರೆ ಸರ್, ಅವ್ರು ಆರ್ಗಾನಿಕ್ ರೀ ಸರ್. ಆದ್ರೆ ಅವ್ರ ಔಷಧದಾಗ ಗೋಮೂತ್ರ ಒಂದು ಲೀಟ್ರ್, ಒಂದು ಪಂಪಿಗೆ ಒಂದು ಲೀಟ್ರ್ ಮಿಕ್ಸ್ ಮಾಡಿದ್ರು. ಆದ್ರೆ ಒಂದು ಮುಟಿಗೆ ಸಕ್ಕರೆ ಹಾಕಿ ಮಾಡಿದ್ರು, ಅವ್ರದ್ದೊಂದು ನೇಮ್ ರೀ. ಅದನ್ನ ಏನು ಸ್ಪ್ರೇ ಕೊಟ್ಟಿವಿ ಸರ್, ತಪ್ಪಲೆಲ್ಲ ಅಗಲವಾಗಿ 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 ಆಳವಾಗಿ ಬಂದು ಗ್ರೋಮೋರ್ ಅಂತ ಹೇಳಿ.
ಗುರುಮೂರ್ ಗುರುಮೂರ್
ಗ್ರೋಮೋರ್. ಹ್ಮ್ ಹ್ಮ್ ಹ್ಮ್
ಹಾಂ, ಗ್ರೋಮೋರ್ ಗ್ರೋಮೋರ್ ನಿಮ್ಮ ಸರ್ ಗ್ರೋಮೋರ್ ಅವ್ರ ಸಂಕೇಶ್ವರದ ಆರ್ಗಾನಿಕ್, ಪ್ಯೂರ್ ಆರ್ಗಾನಿಕ್ ರೀ.
ಹ್ಞೂ ಹ್ಞೂ
ಹ್ಮ್
ನಮ್ಮಲ್ಲಿ ಗ್ರೋಮೋರ್ ಅಂದ್ರೆ ಮತ್ತೊಂದು ಮೊನ್ನೆ ನಾನು ನೋಡ್ನೇನು ಕೆಲವೊಂದು ಕಂಪ್ನಿಯವ್ರು ಮಾಡ್ಯಾರ.
ಹ್ಮ್
ಆದ್ರೆ ಅವ್ರದ್ದು ಗ್ರೋಮೋರ್ ಆರ್ಗಾನಿಕ್ ಐತಿ, ಅದ್ರಾಗ ಗೋಮೂತ್ರ ಮಿಕ್ಸ್ ಮಾಡಿ ಸ್ಪ್ರೇ ಏನು ಒಂದು ಮೂರು ಸಲ ಕೊಟ್ಟಿವಿ.
ಹ್ಮ್
ಕಬ್ಬು ಸರ ಇಷ್ಟು ಈ ರೀತಿ ಬರ್ತದೆ.
ಹ್ಮ್
ದಿನಕ್ಕೆ ದಿನ ದಿನಕ್ಕೆ ದಿನ ಏನಾಯ್ತು ಮುಂದೆ ಹೋಗಿ ಬಿದ್ದ ಬಳಕ ನಾವು ನಾರಾಜ್ ಆದ್ವಿ. ಆದ್ರೆ ಬಿದ್ದ ಬಳಕ ಕೆಲವೊಂದು ಟೆಕ್ನಿಕ್ ಏನ ಫಾಸ್ಫರಿಕ್ ಆ್ಯಸಿಡ್ ಏನು ಜೋರು ಮಾಡಿದೀವಿ ರೀ, ಮತ್ತು ಹ್ಯೂಮಿಕ್ ಆ್ಯಸಿಡ್ ಎರಡರಿಂದ ಏನು ಬೇರುಗಳು ಮತ್ತೆ ಹೋದ್ರಲೆ ಮತ್ತೆ ಫಾಸ್ಟ್ ಆಗ್ತವೆ. ಮತ್ತು ಇದ್ರ ಮೇಲೆ ನಮ್ಮ ಗುರಿ ಮುಟ್ಟಾಕ ನಮ್ಮ ಗುರಿ ಎರಡು ನೂರ ಹತ್ತು ಇತ್ತು ಸರ್.
ಹ್ಮ್
ನಮ್ಮ ಸಾಹೇಬ್ರು ಏನು ಹೇಳಿದರು, ಬೇರೆ ದೇಶನ್ಯಾಗ ಎರಡು ನೂರ ಮುನ್ನೂರು ಮಲೇಷ್ಯಾದಾಗೋದು ಭಾಳ ಬೆಳೆಸ್ತಾರೆ, ನಮ್ಗಿಂತ ಹೆಚ್ಚು ಬೆಳೆಸ್ತಾರೆ, ಕೆಲವೊಂದು ದೇಶದಾಗ ಭಾಳ ಬೆಳೆಸ್ತಾರೆ ಅಂತ ಹೇಳ್ತಿದ್ರು ಅಷ್ಟೇ, ನಾವೇನು ಹೋಗಿಲ್ಲ ಅಲ್ಲಿ. ನಾವು ಯಾಕೆ ಬೆಳೆಸ್ಬಾರ್ದು ಒಂದು ಲೆಕ್ಕ ಹಾಕ್ಕೊಂಡಾಗ ಅಲ್ಲಿ ಒಂದು ಕೆಲವೊಂದು ಪುಸ್ತಕಗಳು ನಾನು ಓದೀನಿ ಸರ್. ಕೆಲವೊಂದು ಪುಸ್ತಕಗಳು ಓದಿ ಫಾಸ್ಫರಸ್ ಪ್ರಮಾಣ, ಪೊಟ್ಯಾಶ್ ಪ್ರಮಾಣ, ನೈಟ್ರೋಜನ್ ಪ್ರಮಾಣ ಯಾವ ಒಂದು ಮೆಥಡ್ದಾಗ ಕೊಡ್ಬೇಕು ಅನ್ನೋ ಸ್ಟಡಿ ಮಾಡ್ಕೊಂಡು ಇದನ್ನು ಕುಡ್ಕೋತ ಕುಡ್ಕೋತ ನಾವು ರಿಂಗ್ಪಿಟ್ದಾಗ ರೀ ಸಾವಿರ ಗಾರೆ ಬಿದ್ದರು. ಇನ್ನು ಮುಂದಿನ ಪ್ಲಾಟ್ದಾಗ ಒಂದು ಸ್ವಲ್ಪ ಹನ್ನೊಂದು ನೂರು ಬೀಳಾಕತ್ತು. ಅವ್ನು ಜೆ ಸಿ ಬಿ ಅವ್ನು ತಪ್ಪು ಮಾಡಿದಾಗ ಜೆ ಸಿ ಬಿ ಅವ್ನು ಇಷ್ಟ ಲಿಮಿಟ್ಲೆ ಸುಣ್ಣ ಹಾಕಿ ಕೊಟ್ರು ಇಟ್ಟು ಹರ್ಯಾವ.
ಹ್ಮ್ ಹ್ಮ್ ಗಿಡ ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚ ಕಡಿಮೆ ಮಾಡಿದಾಗ ಹನ್ನೊಂದು ನೂರು ಆಗಾಕತ್ತು, ಕೆಲವೊಮ್ಮೆ ಒಂಬತ್ತು ನೂರು ಆಗಾಕತ್ತು. ನಾವು ಕಂಡೀಷನ್ ಹಾಕಿದ್ವಿ, ಸಾವಿರ ಮಾಡುವಂಗೆ ಮಾಡ, ಇನ್ನು ಹೆಚ್ಚ ಕಡಿಮೆದಾಗ ಯಾಣ ಆಗ್ತೈತೆ ಆಗ್ತೈತಿ. ಸಾವಿರ ಗಾರೆ ಹಿಡಿದ್ರು ಸರ್ ಒಂದು ಗಾರೆಗೆ ಒಂದು ಐವತ್ತರಿಂದ ಅರವತ್ತು ಕಬ್ಬು ನಮ್ಮಲ್ಲಿ ಉಳಿದು, ಕೆಲವೊಂದು ಕಡೆ ಎಪ್ಪತ್ತು ಉಳಿದು, ಚೇಂಜ್ ಮಾಡಿದ್ವಿ ಎಂಬತ್ತು ಉಳಿದು ಸರ್.
ಹ್ಮ್ ಹ್ಮ್
ಅಲ್ಲಿ ನಮ್ಮ ಸಾಹೇಬ್ರಿಗೆ ಇಲ್ಲಿ ಬಂದಾಗ ಒಂದು ಕಾನ್ಫಿಡೆನ್ಸ್ ಮಾಡಿಕೊಟ್ಟಿವಿ ಸರ್, ನಮ್ಮ ಕಬ್ಬ ನಾಲ್ಕು ಕೆ ಜಿ ಆದ್ರೂ ಎಪ್ಪತ್ತ ಕಬ್ಬು ಹಿಡಿದ್ರು, ಎಪ್ಪತ್ತು ಬೇಡ ಅರವತ್ತು ಹಿಡಿದ್ರು ಆರು ನಾಲ್ಕಲೆ ಇಪ್ಪತ್ನಾಲ್ಕು ಎರಡು ನೂರ ನಲ್ವತ್ತು ಟನ್ ಆಗಾಕ ಬೇಕಂದಿದ್ವಿ ನಾವು.
ಹ್ಮ್
ಅದ ಪ್ರಕಾರ ಐವತ್ತ ಅರವತ್ತ ಎಪ್ಪತ್ತ ಕಬ್ಬ ಕಾಯ್ಕೊಂಡು ಅವ್ರಿಗೆ ಏನು ಬೇಕಲ್ಲ ಡೋಸ್ ಎಲ್ಲ ಡೋಸಿಂಗ್ ಚಾನೆಲ್ ಕೊಟ್ಟಿವಿ.
ಹ್ಮ್
ಇಷ್ಟು ಇಳುವರಿ ಬರಕ್ಕೆ ಸಾಧ್ಯ ಸರ್. ಮತ್ತೊಂದು ಎಲ್ಲಕ್ಕಿಂತ ಹೆಚ್ಚಾಗಿ ಸರ್ ನಮಗೆ ಈ ಸಲ ನಿಸರ್ಗ ಭಾಳ ಸಾಥ್ ಕೊಟ್ಟು. ಯಾಕಂದ್ರೆ ನಮ್ಮಲ್ಲಿ ಜೆ ಸಿ ಬಿಲೆ ಗಾರೆ ಮಾಡ್ರೂ ಗಾರೆ ಆಗಲ್ಲ ಸರ್. ಒಂದು ಫುಟ್ ತಳಗೆಲ್ಲ ಪಡಿಗಲ್ಲ, ಒಂದು ಫುಟ್ ಪಡಿಗಲ್ಲ ಸರ್.
ಹ್ಮ್
ಕೆಟ್ಟೊಂದು ಹಾಡು ನೆಲ ರೀ. ಮತ್ತು ಇದಕ್ಕೆ ಹೊಳಿ ನೀರು ಒಮ್ಮೆ ಸಾಲ್ತಾವು ಸಾಲಂಗಿಲ್ಲ. ಅಂಜನ್ಸ್ತ ಅಂಜನ್ಸ್ತ ಇದಾಗ ಈ ಸಲ ಹೊಳೆಯಾಗ ನೀರು ಖಾಲಿ ಆಗ್ತದೆ. ಎರಡನೇದು ಈ ಸಲ ಏಪ್ರಿಲ್ ಮೇದಾಗ ಎರಡು ಮಳೆ ಆದ್ರು ಸರ್.
ಹ್ಮ್ ಹಿಡ್ಕೊಂಡು ಎರಡು ಮಳೆ ಆತು.
ಮೇದಾಗ ಮಳಿ ಆದ ಅದು ನಿಸರ್ಗ ಕೊಡುಗೆ ಸರ್. ನಾಳೆ ನಾವೇನು ಮಾಡ್ತಿದೀವೋ ಇಲ್ಲೋ ಗೊತ್ತಿಲ್ಲ. ಈ ರೀತಿ ಮಳಿ ಆದ ಸರ್, ನಾವು ಏನು ಗಾರೆ ಮಾಡಿದಿವಲ್ಲ, ಎಲ್ಲ ಗಾರೆ ಮಳಿಲಿ ತುಂಬಿಕೊಂಡಿದ್ವಿ.
इधर हमारे गांव में एक मत तीन घंटे जो बरसात हुआ था, इधर चौपिर गांव में किस किस गांव में हुआ ना था।
ಭಾಳ ಮಳಿ ಆತ.
पहला स्टार्ट तीन घंटे जो हुआ था, यहाँ से ये पूरा रास्ता फूट को गया था सब।
वो वो चिंचिल वो नहीं
नहीं गए थे वो सब तुम्हारे गांव में पानी भरा था, सब वीडियो वगैरह दे
सब पानी छुआ था,
नहीं
पूरे चिचली रास्ते को सब पानी
सब
ए नहीं
भरा था। हाँ हाँ
पानी रास्ता बंद हुआ था,
नहीं वो चिंचिल रास्ता का वो सब रोड बंद ही हुआ वो टाइम
हाँ
रोड वो तक
में।
ಹಾ ಹಾ ಹಾ
हाँ
कुर्ची में पड़ा था वो बरसात।
वह वह जो
ಆ ಚಿಂಚಲಿ
वो
कुर्ची है और
रोड बंद।
भी देखो,
हमारे रास्ते में सर्कल है तो हमारी कंपनी है, वो
हाँ
हाँ हाँ
सर्कल में पड़ा था, इधर उधर दूसरी तरफ कहाँ नहीं हुआ।
कहाँ नहीं
नहीं पड़ा था।
हाँ हाँ
और वो पड़ा था कि जून की ग्यारह तारीख को पड़ा था वो।
नहीं नहीं वो टाइम में वो च-
हाँ हाँ।
ಎರಡು ದಿನಕ್ಕೆ
हाँ।
ಹ್ಮ್
ಆಯ್ತು. ಕಣ್ಗಳು ಏನು ಮಾಡ್ಕೊರಿ, ಒಂದು ಹಚ್ಚೋದ ನೋಡಿ ಜರ ಹಚ್ಚೋದ್ರಿ, ಮತ್ತೊಂದು ಬೀಜೋಪಚಾರ ಮಾಡಿ ಹಚ್ಚಿದಿರಿ.
ಹ್ಮ್ ಹ್ಮ್
ಬಯೋಸ್ಟನ್ನ ಜರ್ಮಿನೇಟ್ರ ಕ್ಲೋರೋ ಬೀಜೋಪಚಾರ ಮಾಡಿ ಇಟ್ಟಿವಿ. ಇಪ್ಪತ್ತೆಂಟು ದಿನಕ್ಕಂದ್ರೆ ಇಟ್ಟಿಟ್ಟು ನಾಟಿಗೆ ಬಂದ್ರು ಸರ್. ಕಬ್ಬು ಯಾವಾಗ ಹೇಳಕ್ಕೆ ಒಂದು ಹದಿನೈದು ಹದಿನಾರು ದಿವಸ ತೋದೈತ್ರಿ, ಇಪ್ಪತ್ತೆಂಟು ದಿವಸ ತನಕ ಕ್ಲಿಯರ್ ನಾಡ್ತೈತಿ.
ಹ್ಮ್ ಹ್ಮ್
ಅದು ನಾಟಿದ ಕೂಡಲೇ ಅದಕ್ಕೆ ಡ್ರಿಂಚಿಂಗ್ ಅವಶ್ಯ ಭಾಳ ಐತಿ ಸರ್.
ಹ್ಮ್
ಯಾಕಂದ್ರೆ ಆ ಹೇಳಿದ ನಾವು ಡ್ರಿಪ್ಲೆ ಕೊಟ್ಟು ತುಳಕ್ಕೆ ಆಗಂಗಿಲ್ಲ ಅದಕ್ಕೆ.
ಹ್ಮ್
ಇಪ್ಪತ್ತೆಂಟು ಮೂವತ್ತು ದಿನದ ಸಸಿಗೆ ಡ್ರಿಪ್ನೇ ತುಳ್ಬೇಕು ಹಿರ್ಕೋಬೇಕು ಅನ್ನೋದು ಆಗಂಗಿಲ್ಲ. ಅವಾಗ ಏನು ಮಾಡ್ತೀವಿ, ಡ್ರಿಂಚಿಂಗ್ ಮಾಡ್ತೀವಿ ಸರ್.
ಹ್ಮ್
ಬಾವಿಸ್ಟನ್ ರೀ, ಮತ್ತು ಹ್ಯೂಮಿಕ್ ಆಸಿಡ್ ರೀ, ಕ್ಲೋರೋ ರೀ, ಒಂದು ಸ್ವಲ್ಪ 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 ನಲ್ವತ್ತು ನಲ್ವತ್ತು ಮಿಲಿ ಹಾಕಿದೀವಿ ಅಂತ ತಿಳ್ಕೊರಿ. ಮತ್ತೊಂದು ಸರ್ ಪಾಸ್ಪರಿಕ್ ಆಸಿಡ್ ಅವಾಗೇನು ಅವಶ್ಯ ಇರಂಗಿಲ್ಲ, ಹ್ಯೂಮಿಕ್ ಆಸಿಡ್ ಕೊಡ್ತೀವಿ. ಇನ್ನೇನು ಎರಡನೇ ಡ್ರಿಂಚಿಂಗ್ದಾಗ ಹ್ಯೂಮಿಕ್ ಆಸಿಡ್ ರೀ, ಲಿಸೆಂಟ, ಆ ಬೇರ್ ಕೊರಕು ಹುಳುಗಳದು ಬರಂಗಿಲ್ಲ ಆರು ತಿಂಗಳ,
ಹ್ಮ್
ಹ್ಞೂ ಹ್ಞೂ
ಅದನ್ನ ಕೊಡ್ತೀವಿ ರೀ. ಮುಂದೆ ಹೋಗಿ ಸ್ಪ್ರೇ ಕೊಟ್ಟಿವಿ ಸರ್, ಬಾಯೋಸ್ಟನ್ ಸ್ಪ್ರೇ ಕ್ಲೋರೋದ್ರಿ, ಮತ್ತು ಅದ್ರಾಗ ಸಾಪ ಅವ ಇವ ಕೆಲವೊಂದು ಫಂಗಿ ಸೈಡ್ದು ಕೊಟ್ಟಿವಿ ರೀ. ಎಲೆ ಹೆಂಗೆ ಬರಾಕತ್ತು ಅಂದ್ರೆ ಹಿಂಗೆ ಬರಾಕತ್ತು, ಯಾಕಂದ್ರೆ ತಳದಾಗ ಅದಕ್ಕೆ ಏನು ಬೇಕೆಲ್ಲ.
ಹ್ಞೂ
ಮತ್ತೊಂದು ಇಸ್ರೇಲ್ ಸಿಸ್ಟಮ್ ನಮ್ಗೆ ನಮ್ಮ ಸಿಸ್ಟಮ್ಗೂ ನಾವು ಯಾಕೆ ಯೋಗ್ಯ ಅನ್ಸ್ಕೊಂಡಿವಿ ಅದಕ್ಕೊಂದು ಕಾರಣ ಐತೆ ಸರ್. ನಮ್ಮಲ್ಲಿ ಮಣ್ಣು ಹಾಕ್ಬೇಕಂತ ಒಂದು ವರ್ಷ ಹಾಕಿದೀವಿ ಸರ್. ತಿಪ್ಪೆ ಕಥ ನಮ್ಮಲ್ಲಿ ಎಟ್ಟಿತ್ತು ಅಷ್ಟೆಲ್ಲ ಕಡ್ದೀವು, ಆ ಕಥ ಹೋಗಿ ಆ ಗಾರೆ ಕೂತ್ರಿ ಸರ್.
ಹ್ಮ್ ಹೌದು.
ಯಾಕಂದ್ರೆ ಎಲ್ಲ ಭಾಳ ಇಳ್ಜಾರ ಐತಿ ನಮ್ಮಲ್ಲಿ. ಮತ್ತು ನಾವು ಹಾಕಿದ ಮಣ್ಣು ನಿಲ್ವತ್ತು, ಹಾಕಿದ ಕಥಾನೂ ನಿಲ್ವತ್ತು ಅಂದ್ಕೂಡಲೇ ಆ ಇಸ್ರೇಲ್ದಾಗ ಹಿಂಗೆ ಮಾಡ್ತಾರೆ ಅನ್ನೋದು ನಮ್ಮ ಸಾಹೇಬ್ರು ಹೇಳಿದ್ರು ಸರ್.
ಹ್ಮ್
ಅವ್ರು ಎರಡು ನೂರು ಎಕರೆ ಕಂಟ್ರೋಲ್ ಮಾಡ್ತಾರೆ, ಕಡಿಮೆ ನೀರ ಕಡಿಮೆ ಮಣ್ಣ, ನೀವು ಯಾಕೆ ಮಾಡಬಾರ್ದು, ಮಾಡ್ರಿ ರಿಂಗ್ ಪಿಟ್ ಮಾಡ್ರಿ ನೋಡು.
ಹ್ಮ್
ನಾವು ರಿಂಗ್ ಪಿಟ್ ಮಾಡಿ ಫಲವತ್ತಾದ ಮಣ್ಣ ಗೊಬ್ಬರ ತುಂಬಿದಾಗ ರೀ ಹತ್ತು ಸಸಿ ಮೇಂಟೆನ್ಸ್ ಇಟ್ಕೊಂಡಿವಿ ಸರ್ ಮಿನಿಮಮ್.
ಹ್ಮ್
ಅಂದ್ರೆ ಹತ್ತು ಬಂದು ಹನ್ನೊಂದು ಬಂದು ಒಂದೊಂದಕ್ಕೆ ಮೊದಲು ಹೊಡೆದು ಎರಡು ಮೂರ, ಮರು ತಿಂಗಳ ನಾಲ್ಕು ಐದು ಅದು ಮುಂದೆ ಹೋಗಿ ಐದು ಆರ ಹಿಂಗೆ ಹಬ್ಕೋತ ಇಲ್ಲಿ ತನಕ ಇವು ಏನು ನಿಂತಾವ ನೋಡ್ರಿ, ಎಲ್ಲ ಇವು ಮರಿಗ ಬರೀ.
ಹ್ಮ್ ಹ್ಮ್
ಸರಾಸರಿ ಒಂದು ಕುನಿ ಒಳಗೆ ಅರವತ್ತರಿಂದ ಎಪ್ಪತ್ತು ಕಬ್ಬದವ್ರಿ, ಒಂದೊಂದ್ರ ಎಂಬತ್ತದವ್ರಿ.
ಹ್ಮ್
ಮೇನ್ ಸಂಖ್ಯಾಶಾಸ್ತ್ರ ಏನು ಮೇಂಟೈನ್ ಮಾಡಿಲ್ಲ ಅಂದಂಗ ಸರ್.
ಒಂದು ಹಾಂ ರೀ, ಯಾವ ಎಷ್ಟು ಹೇಳ್ತಾವ ಅಟ್ಟೆಲ್ಲ ಬಿಟ್ಟು ಬಿಟ್ಟಿವ್ರಿ.
ಒಟ್ಟು ಎಷ್ಟು ಹೇಳ್ತಾವಲ್ಲ ಬಿಟ್ಟ ಬಿಟ್ಟಾರೆ.
ಇನ್ನು ಐದೂವರೆ ಕೆ ಜಿ ಕಬ್ಬು ಆತ್ರಿ.
ಹಾಂ ಹಾಂ
ಒಂದು ಕಬ್ಬು ನಾಲ್ಕು ಕೆ ಜಿ ಆಗೈತಿ, ಒಂದು ಕಬ್ಬು ಮೂರು ಕೆ ಜಿ ಆಗೈತಿ.
ಹ್ಞೂ ಸರಾಸರಿ ಅಷ್ಟು.
ಹ್ಮ್
ಸರಾಸರಿ ಒಳಗೆ ಮೂರು ಕೆ ಜಿ ಮ್ಯಾಲ್ದವ್ರಿ ಸರ್, ಮೂರರಿಂದ ಐದು ಕೆ ಜಿ ತನಕ, ಐದೂವರಿನೂ ಆಗ್ಯಾವ
ಹಾಂ ಹಾಂ ರೀ.
ಎಂಬತ್ತು ಕಬ್ಬು.
ಸರ್. ಇನ್ನೊಂದ ಈ ಈ ಕಬ್ಬವನ್ನು ನಾವು ತೂಕ ಮಾಡ್ಕೊಂಡಿವಿ ಅಂತ ತಿಳ್ಕೊರಿ ಸರ್. ಇದು ಸುಮಾರು ಆರೂವರೆ ಕೆ ಜಿ ಆಗ್ತೈತಿ ರೀ, ಐದೂವರಿನ ಅಂತ ಹಿಡ್ಕೊಂಡು ಏಟ್ ಆಗ್ತೈತಿ ನೋಡಿ ಸರ್, ಐದುವರೆ ಆಗ್ಬೋದ್ರಿ, ಐದುವರೆ ಮ್ಯಾಲ ಆಗ್ತೈತಿ ಸರ್.
ಹ್ಮ್
ಇದು ಏನು ಮರಿಗಾಬ ತೂಕ ಮಾಡಿದೀವಿ ಅಂದ್ರೆ ನಾಲ್ಕು ಕೆ ಜಿ ಐತಿ ಸರ್.
ಹ್ಮ್ ಎವರೇಜ್ ಐದು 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 ಕೆ ಜಿ ಸಿಗುತ್ತೆ.
ಬಾಬ್ಜಾನ್ ಬಚ್ಚಕಲಿಕ ಸರ್. ಎವರೇಜ್ದಾಗ ಐದು ಸಿಗಂಗಿಲ್ಲ ರೀ, ಯಾಕೆ ಒಂದೊಂದು ಒಳಗೆ ಮೂರೂ ಆಗ್ತೈತ್ರಿ.
ಈಗ ಕಡಿಮೆ ಇರ್ತಾವ್ರಿ ಹಂಗೆ.
ಇವ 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 ಹೆಂಗೈತಿ ಸರ, ಹಚ್ಚಗಬ್ಬ ಇಪ್ಪತ್ತಾರು ಫೂಟ್ ಐತಿ, ಮರಿಗಬ್ಬ ಬರೀ ಹತ್ತು ಫೂಟ್ ಐತಿ ಖರೆ ನಾಲ್ಕು ಕೆ ಜಿ ಐತಿ.
ಹ್ಮ್
ಬಾಜನ ಬಚ್ಚಗ ಗಂಡಲಿಕ ಸರ್. ಇವ ಐವತ್ತೈದರಿಂದ ಐವತ್ತಾರು ಐವತ್ತೆಂಟು ಗಣಿಕೆ ತೆಗ್ದೈತಿ.
ಹ್ಮ್
ಮತ್ತೆ ಎಲ್ಲ ಗಣಿಕೆ ಸೈಜ್ ಚಲೋನ ಐತಿ ಸರ್, ಎಲ್ಲ ಎಲ್ಲಾನು ಸೈಜ್ ಸರ್.
ಅಲ್ಲಿ ನಡು ಬರೋಣ ಸಣ್ಣಾಗಿತ್ತಲ್ಲ ಗಣಿಕ್ರಿ.
ಅದಕ್ಕೊಂದು ಕಾರಣ ಐತಿ ಸರ್, ಅದು ಕಬ್ಬು ಬಿತ್ರಿ ಸರ್.
ಹಾಂ, ಹಂಗಾಗಿ ಅಲ್ಲಿ ಅದಕ್ಕೆ
ಸರ್ ನಾವು ಇದ ಸಲ ಫಸ್ಟ್ ಪ್ರಯೋಗ ರೀ. ಈಗಾಗಲೇ ಮಹಾರಾಷ್ಟ್ರದಾಗ ನಾವು ಮಾನ್ಯ ಸರ್ದು ನೋಡಿದ್ವಿ, ಬಾರಾಮತಿ ಒಳಗೂ ಕೆಲವೊಂದು ಸ್ಟಡಿ ಇತ್ತು ನಮ್ಮದು, ಆಲ್ರೆಡಿ ಸ್ಟಡಿ ಇತ್ತು. ನಾವು ಇದನ್ನ ಹೆಂಗೆ ಮಾಡ್ಕೋಬೇಕಂದ್ರೆ ತಳ ಹಿಡ್ಕೊಂಡು ಫಸ್ಟ್ ಭಾಳ ಎಬ್ಸಿದೀವಿ ಸರ್. ಇಲ್ಲಿ ನೋಡಿ ಸರ್, ಗಣಕಿ ಸೈಜ್ ಹತ್ತು ಇಂಚ್ ಮ್ಯಾಲ ಐತಿ ಸರ್. ಇನ್ನ ಸರ್ ಸರ್ ಅದಕ್ಕೊಂದು ಕಾರಣ ಐತಿ ಸರ್.
ಮುಂದೆ ಮುಂದೆ ಹೋಗೋಣ ಮತ್ತೆ.
ಇಲ್ಲಿ ಬತ್ರಿ ಸರ್ ಕಬ್ಬು ಬಿತ್ತು ನಮ್ಮದ, ಇಲ್ಲಿ ಬಂದಾಗ ಕಬ್ಬು ಬಿತ್ತು, ಕಬ್ಬು ಬಿದ್ದಾಗ ಅದಕ್ಕೆ ಆರಾಮ್ ತೆಪ್ತು ಅಂದಂಗಾರಲ್ಲ, ಬೇರೆ ಹರ್ಕೊಂತಿತ್ತ.
ಹಾಂ
ಇಲ್ಲಿಂದ ಇಲ್ಲಿ ತಕ ಇದಕ್ಕ ಸರ ಅದಕ್ಕ ಯಾಕೋ ಒಂದ್ ಸ್ವಲ್ಪ ಅದಕ್ಕ ಪೆಟ್, ಯಾಕಂದ್ರೆ ಬೇರ್ ಹರ್ಕೊಂಡು ಅಥವಾ ಬೇರ ಸಡ್ಲಾಗ್ಯಾವ್ರಿ ಸರ್.
ಪವರ್ ಹೊಣಿಗಳು ಅಲ್ಲಿ ಪೆಟ್ಟು ಬಿದ್ದಂಗೆ ಅದಕ್ಕೆ ಅಲ್ಲಿ ಅನುಕೂಲ ಆಗಿಬಿಡ್ತದೆ.
ಸರ ಇನ್ನೊಂದು ಏನಾಗ್ತೈತ್ರಿ ಸರ್, ಬೆಂಡಾಗಿ ಹೋಯ್ತಿಲ್ಲ, ಪೋಷಕಾಂಶದ ಕಡಿಮೆ ಕೊರತೆ ಆದಂಗೆ ಇಲ್ರಿ.
ಅಲ್ಲಿ ಅಲ್ಲಿಗೆ ನಾವು ಮುಂದೆ ನಾವು ಸ್ಟಡಿ ಮಾಡಿದ್ವಿ ಸರ್. ಸರ್ ಬೆಂಡ್ ಆಗಿಲ್ಲ ಸರ್.
ವಂಕ್ ಇಲ್ಲಿ ವಂಕ ಐತಿಲ್ರಿ, ಇಲ್ಲೇನು ಸೀದಾ ಬರೋದಕ್ಕಿಂತನೂ ಇಲ್ಲಿ ಬೆಂಡಾಗಿ ಹೋಯ್ತಿಲ್ಲ ಗಣಿಕೆ ಮತ್ತೆ ಇಷ್ಟು ಇದ್ದಿದ್ದು ಗಣಿಕೆ ಇಷ್ಟ ಆಗ್ತಾವ.
ಹಾಂ ರೀ, ಹಾಂ ಯಾವಾಗೂ ಬಾಯಿಗೆ ತಂದ್ರೆ ಒಂದ್ ಸ್ವಲ್ಪ ಅಲ್ಲಿ ಅಲ್ಲಿ ಟರ್ನ್ ಆಗ್ತೈತಿಲ್ಲ ಸರ್.
ಹಾಂ, ಬಾಯ್ತಿಲ್ಲ ಕಡಿಮೆ ಐತೆ ಅಂದಂಗೆ ರೀ ಅಲ್ಲಿ ನೀರು.
ಸರ್ ಅಲ್ಲಿಂದ ಇಲ್ಲಿ ಬಂದಾಗ ಬಿತ್ತು, ಇನ್ನು ಬಿದ್ದಾಗ ನಮ್ಮದು ಎಲ್ಲ ಇನ್ನು ಎವರೇಜ್ ಫೇಲ್ ಆತೈತಿ ಅಂತ ತಿಳ್ಕೊಂಡು ಏನು ಮಾಡಿದೀವಿ, ಇನ್ನು ಕಬ್ಬು ಬಿದ್ದೈತಿ, ಯಾಕೆ ಬೀಳ್ತು ಬೇರೆ ಎಲ್ಲ ಸಡ್ಲಾಗೆ ಬಿತ್ತು. ಬೇರೆ ಸಡ್ಲಾಗ್ಬೇಕಂದ್ರೆ ಇದು ಮುಂದಿನ ಡೋಸ್ ಬಂದ್ ಮಾಡಿದ್ವಿ ಸರ್. ಅವಾಗ ಆಟೋಮೆಟಿಕ್ ಕೊಟ್ಟಿದ್ದೀವಿ ಅಂದ್ರೆ ಎಲ್ಲಾಗೂ ಕಣ್ಣು ಬರ್ತಿದ್ವು, ಉಪ್ತಿದ್ವು.
ಹ್ಞೂ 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 ಹ್ಞೂ
ಅಲ್ಲಿ ಏನು ಮಾಡಿದ್ವಿ ಸರ್, ಮತ್ತೆ ನಾವು ಹ್ಯೂಮಿಕ್ ಆಸಿಡ್ ಫಾಸ್ಫರಿಕ್ ಆಸಿಡ್ ಜೋರು ಮಾಡಿದ್ವಿ, ಬಯೋಜಮ್ ಕೊಟ್ಟಿವಿ.
ಹ್ಞೂ.
ಬಯೋಜಮ್ ಕೊಟ್ಟಾಗ ಹ್ಯೂಮಿಕ್ ಆಸಿಡ್ಲೆ ಬೇರುಗಳು ಮತ್ತೆ ಹೊಸ ಬೇರು ತಯಾರಾದವು ರೀ. ಹೊಸ ಬೇರು ತಯಾರಾದಾಗ ಎಲ್ಲಾ ಕಬ್ಬುಗಳು ಮತ್ತೆ ಎಲ್ಲ ಅಲ್ಲಿದಲ್ಲಿ ಅಲ್ಲಿದಲ್ಲಿ ಹತ್ಕೊಂಡಂಗ ಅದು ಮತ್ತೆ ಸರ್ ಅದು ಬರ ಕ್ರಮೇಣವಾಗಿ ಕ್ರಮೇಣವಾಗಿ ಸುಧಾರಿಸ್ತದೆ.
ಇಲ್ಲಿ ಏನು ಅಲ್ಲಿ ಏನು ಬೆಳವಣಿಗೆ ಬೆಳೆದಿತ್ತು ಅದು ಅಲ್ಲಿಗೆ ಆಗ
ಅದು ಅದು ಮುಂದೆ ಬರ್ತದೆ ಸರ್. ಯಾಕಂದ್ರೆ ಇಷ್ಟು ಬರಾಕ ಅದಕ್ಕೆ ಎರಡು ತಿಂಗಳು ಟೈಮ್ ತಗೋತಾರೆ, ಅದು ಹೇಳ್ತೀನಿ.
ಇಲ್ಲಿಂದ ಬಂದಿದ್ರು ಸರ್.
ಒಂದ್ ವೇಳೆ ಕಬ್ಬ ನೀವು ಅಂದಂಗ ಸರ್ ಫಸ್ಟ್ ಅಂದ್ರಲ್ಲ ನಾವು ಕೆಡು ಕೆಡಲಿಲ್ಲ ಅಂದ್ರೆ ಇದ ಸೈಜ್ ಇಲ್ಲಿ ತೆಗಿ ತೆಗಿಬೋದು ಕಬ್ಬು,
ಗಜ ನಿತ್ರ ಅಷ್ಟೇ ರೀ.
ಗಜ ನೇತ್ರ ತೆಗಿಬೋದು.
ಈಗ ಇವರ ಈಗೇನು ಒಂದು ಒಂದು ಗುಂಪಿನಾಗ ಎಪ್ಪತ್ತು ಕಬ್ಬು ಎಂಬತ್ತು ಕಬ್ಬು ಹಾಕೋ, ಹೌದಾ?
ಹಾ ಎಂಬತ್ತು ಕಬ್ಬು ಎಂಬತ್ತು ಕಬ್ಬು ರೀ.
ಎವರೇಜ್ ಮೂರ ಕೆ ಜಿ
ಕೆ ಜಿ ಹಿಡಿದ್ರೆ ಎಂಟು ಮೂರ್ಲ ಇಪ್ಪತ್ನಾಲ್ಕು, ಎರಡು ನೂರ ನಲ್ವತ್ತು ಟನ್ ಬರ್ಬೇಕ್ರಿ ಸರ್.
ಏ ಎರಡೂವರೆ ಕ್ವಿಂಟಲ್.
ಒಂದ್ ಗಾರ್ಯಕ್ಕೆ ರೀ, ಒಂದ್ ಗಾರ್ಯಕ್ಕೆ ಎರಡೂವರೆ ಕ್ವಿಂಟಲ್ ಅಂದ್ರೆ ಸಾವಿರ ಗಾರ್ಯಕ್ಕೆ ರೀ ಸರ್ ಎರಡೂವರೆ ನೂರು ಟನ್ ಆಗ್ತದೆ.
ಹಾಂ, ಒಂದು ಗಾಡಿ. ಹಾಂ, ಅಲ್ಲ ಅಲ್ಲ.
ಎರಡೂವರೆ ನೂ ಅಂದ್ರೆ ಎಕರೆಗೆ ಎರಡೂವರೆ ಆಗ್ತೈತೆ.